ವಾಸ ಎಲ್ಲಿ ಬರತ್ತದ ಅಂತ ಇಲ್ಲಿ ಇಲ್ಲಿ
ಏ ಒಟ್ಟ ಇಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ಹುಚ್ಚಾರ ಇದೆ, ಇಲ್ಲೇ ವಾಸ ಬರತ್ತಿತ್ತು ಒಳಗಿಂದ. ಕಟ್ ಯಾಕೆ ಕಟ್ಟ ನೋಡ್ರಿ, ಕಟ್ ಮಾಡ್ತಾವ. ನಿನ್ನೆ ನಾ ಅದನ್ನೇ ಕಟ್ ಮಾಡ್ತಾ ಅವಾಗ. ಫ್ಯಾಮ್ರೋಸ್ ಇವಾಗ ಎಲ್ಲ ಅಲ್ಲಿ ಗ್ಯಾದರಿಂಗ್ ರಿಹರ್ಸಲ್ ಮುಗಿಸ್ಕೊಂಡ ಮನೆ ಹೋಗಿ ಊಟ ಗಿಟ ಮಾಡಿ ಇವಾಗ ಬಂದೀನಿ. ಪಾಪ ಪ್ರದೀಪ್ ಒಬ್ಬ ಕಸ್ಟಮರ್ ತೋರ್ಸತ್ತಾರ್ರಿ, ಅವಾಗಿನ ತೋರ್ಸದ ಬಿ ಕಸ್ಟಮರ. ಸೋಯಾ ಫ್ಯಾಮ್ರೋಸ್ ನಾ ಸಿಂಪಲ್ ರೈತ. ಸೊ ಇವತ್ತು ಜಲ್ದಿ ಅದ್ ಅಂಗಡಿಗೆ ಬಂದೇನಿ, ಜಲ್ದಿ ಬಂದೇನಿ. ಬಟ್ ನಿನ್ನೆ ನೀವು ನೋಡಿರಲ್ಲ ವಿಡಿಯೋ ಒಳಗೆ ಸ್ಮೆಲ್ ಬರತೈತಿ ಶೂಸ್ದ ಹಂಗೆ ಅನ್ನತ್ತೀರಂತ. ಇವಾಗ ಜಸ್ಟ್ ಅಂಗಡಿ ಒಳಗೆ ಬಂದೇನಿ, ಇನ್ನೊಂದು ಸ್ಮೆಲ್ ಬರತೈತಿ. ಒಳಗೆ ಹೋಗಕ್ಕಾಗತ್ತಿಲ್ಲ. ಇಲ್ಲಿ ತನ ಬಂದು ಲೈಟ್ ಹಚ್ಚಿ ನಿಂತೇನಿ, ಇಲ್ಲಿ ವಾಸ ವಾಕಡೆ ಬರತೈತಿ. ಏನಂತ ನೋಡತ್ತೀನಿ, ಇಲ್ಲಿ ಏನಂತ ಗುರ್ತಾಗತ್ತಿಲ್ಲ. ಇಲ್ಲೇ ಸ್ಮೆಲ್ ಬರತೈತಿ, ಏನಂತ ಗುರ್ತಾಗತ್ತಿಲ್ಲ. ಯಪ್ಪ, ಭಾಕಟ್ ಅಂದ್ರೆ ಭಾಕಟ್ ಸ್ಮೆಲ್ ಬರತೈತಿ. ಬೆಳಗ್ಗೆ ಬೆಳಗ್ಗೆ ಹುಡುಕ್ಯಾಡತನು, ಏನ್ ಗೊತ್ತಾಗತ್ತಿಲ್ಲ. ಹೆಚ್ಚಿಕ್ಕ ಚಿಕನ್ ಅಂಗಡಿ ಐತಿ ಅಚ್ಚ ಕಡೆ ಸೈಡ್. ಸೊ ಚಿಕನ್ ಅದ ವಾಸ ಬರ್ತೈತೆ, ನಾನು ಏನೋ ಒಂದು ಗೊತ್ತಾಗತ್ತಿಲ್ಲ. ಇವ್ರಿಬ್ರು ಬಂದಿಲ್ಲ. ಹ್ಮ್ ಒಟ್ಟ ಒಳಗ್ ಕೊಂಡಾಕಗತ್ತಿಲ್ಲ. ಆ ನಮ್ನಿ ವಾಸ ಬರ್ತೈತಿ. ನಾ ಬರ್ತಾನ ನೋಡ್ತೇನೆ ಎಲ್ಲ ಏನಂತ. ಯಪ್ಪ, ಬಾಗ ಸ್ಮೆಲ್ ಬರತೈತಿ. ಹೌದು. ಸೊ ಯಾರು ಫಸ್ಟ್ ಟೈಮ್ ನೋಡತ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ವಿಡಿಯೋನ ಪೂರ್ತಿ ನೋಡ್ರಿ. ಅವ್ ಚೊಂಗ್ಯಾಗಳು ಏನ ಇಬ್ರು ಮಂದಿ ಬಂದಿಲ್ಲ. ಮೊದ್ಲ ನೆಗಡಿ ಆದ್ರೂ ಇಟ್ಕಟ್ ವಾಸ ಬರ್ತೈತಿ. ನಂಗೆ ನೆಗಡಿ ಆದ್ರೆ ವಾಸ ಬರಲ್ಲ ಅಂತಾರ, ಬಟ್ ನೆಗಡಿ ಆದ್ರೂ ಇಟ್ಕಟ್ ವಾಸ ಬರ್ತೈತಿ ಅಂದ್ರೆ ವಿಚಾರ ಮಾಡ್ರಿ, ಎಷ್ಟ್ ಯಾವ ಕೆಟ್ಟ ಯಾವ ತರ ವಾಸ ಬರ್ತೈತಿ, ಎಷ್ಟ್ ಕೆಟ್ಟ ವಾಸ ಬರ್ತೈತಿ ಅನ್ನೋದ. ಕಸ್ಟಮರ್ ಬಂದ್ರೆ ಹೆಂಗ, ಮತ್ತ ಬಾಜುಕ್ ಬಿ ಚಿಕನ್ ಅಂಗಡಿ. ಮತ್ತ ಏನಂತ ಇವತ್ತು ಫ್ಯಾಮ್ರೋಸ ಇಲ್ಲಿ ಬಾಗಲಾಗ ನಿಂತೇನಿ. ಸಂಡೇ ಇದು ವಾಶ್ ಡೇ ಐತ್ರಲ್ಲ, ಸಂಡೇ ಫಂಡೇ ಅದ್ರ ಸಂಡೇ ವಾಶ್ ಡೇ ಆಗೈತಿ. ಸೊ ಸ್ಕಿಪ್ ಮಾಡಿ ವಿಡಿಯೋನ ಪೂರ್ತಿ ನೋಡ್ರಿ, ಏನನ್ನೋದು ತೋರಿಸ್ತೇನೆ ನಿಮ್ಗೆ ಅದನ್ನು. ಹಾಂ, ಮತ್ತೆ ಇವತ್ತಿನ ದಿವಸ ಹೇರ್ ಕಟ್ ಏನ ಮಾಡಿಸ್ಕೊಂಡಿಲ್ಲ ಹೇಳಿದ್ನಿ. ಬಟ್ ಕಂಟಿನ್ಯೂ ಬರ್ತಾ ಅಂದ್ರೆ ಅದನ್ನ ಸ್ಪೆಷಲ್ ಮಾಡಂಗಿಲ್ಲ. ಒಂದು ಕಂಟಿನ್ಯೂ ಒಂದ್ ಏನು ಕಂಟಿನ್ಯೂ ಮಾಡ್ಕೋತೈತೆ ಅಂದ್ರೆ ಅದು ಕಂಟಿನ್ಯೂ ಚಾಲು ಆಗುತ್ತಿರುತ್ತೆ. ಸೊ ವಿಡಿಯೋನ ಪೂರ್ತಿ ನೋಡಿ. ಆಂಬ್ರೋಸ್ ಇವ್ರಿಬ್ರು ಬಂದಾರ. ಎಷ್ಟು ಗಂಟೆ ಬಂದಿರು?
ಸ್ಮೆಲ್ ಬರತ್ತಿಲ್ಲ ನಿಮಗ? ಹಾ
ನನ್ನ ಮುಗಿನಾಗ ರಗತ್ ಬರಗಿದೆ. ಯಾನ ಬರವಾದ ಯಾನ ಬರವಾದಾಗಿ
ರಗತ್ ಬರತೈತಿ. ಹ್ಮ್ ಏ ಅಲ್ಲಿ ಬರತಿತ್ತು. ಸೊ ಇದ್ರಾಗಿಂದ ಬರತೈತದ, ಭಾಳ ಕಡೆ ಬರತೈತಿ ಸ್ಮೆಲ್. ಅವಾಗಿಂದ ಒಬ್ಬ ಕೂತೀನಿ. ಇದ್ರಾಗ ಅರಿವಿದಾವು.
ಅದ್ರಾಗಿಂದ ವಾಸ ಬರಗೈತಿ ನೋಡ್ರಲ್ಲ ಜರ.
ಇದ್ರಾಗ ನೋಡಿದೆ ಕರ್ದ ನೋಡು,
ನೋಡ್ರಲ್ಲ,
ಅದ್ ಅದನ್ನ ಅಳಗಡನ ಅದು ವಾಸ ಬರಗೈತಿ ಅದು.
ಇಲ್ಲೇ ಬರತೈತಿ ಖರ್ನ.
ಇದ್ರಾಗ ಇಲ್ಲಿ ಸತೀಶ್ ಇರ್ಬೇಕು ಬರದ್ರ
ಇಲ್ಲಿ ನಾನು ಐತಿ ನೋಡು, ಹಿಡಿ ನೋಡು.
ಇಲ್ಲಿ ಸತೀಶ್ ಟ್ರೈ ಮಾಡು.
ಹ್ಮ್ ಟ್ರೈ ಮಾಡ್ತಾನ.
ಏ ಅದು ಅಳಗಡ ಸಹ ಆ ಕಡೆ ವಾಸ ಬರಕೈತ್ರಿ ಈಗ.
ಇದ್ರ ಅರಿವಿದಾವು.
ಅರಿವಿಲ್ರಿ ಅದ್ರಾಗ ಅದ್ರಾಗ ಇಲ್ಲಿ ಹೊಕ್ಕಿದ್ ನಂಗೆ ಅನ್ಸಮಟ್ಟಿ. ಅದನ್ನ
ಇಲಿ ಹೊಕ್ಕೈತಿ, ಇಲಿ ಹೊಕ್ಕೈತಿ, ಯಾರ ಹೊಕ್ಕಿದ ಅದ್ರ ಮ್ಯಾಗ ಖುದ್ದಾರೋ ಸೈತಿ ಅದು.
ಸತೀಶ್ ಹೊರ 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 ಹೊರ
ಹೊರಗೆ ಮಾಡ್ರಪ್ಪ ನೋಡ್ ನೋಡ್ ಅದ್ರಾಗ ಏನ್ರ ಇರ್ತಾವ ಇಲ್ಲ.
ಕತ್ರಿ ತಗೋ ಮಚ್ಚ, ಕತ್ರಿ ತಗೋ, ಕತ್ರಿ ತಗೋ.
ಅನ್ನ ಹೆಂಗಾಗಿಲ್ಲ ಅದ, ಅನ್ನ ಹೆಂಗೈತಿ ಅದ ಅದ ಇಲ್ಲಿ ಸೈತಿ, ಅದ್ರ ಮ್ಯಾಗ ಯಾರ ಖುದ್ದಾರ.
ಅದ ನಿನ್ನೆ ಆಗ ಕೂತ
ಮತ್ತೆ ಸ್ಟಾರ್ಟ್ ಮಾಡಿ ನೋಡ್ರಿ. ಬೆಳಿಗ್ಗೆ ಬೆಳಿಗ್ಗೆ
ಲಪಡ ಇಂತ ನೋಡ್ರಿ ಹರಿತಾರ ಅದು ಗುಳ್ಳಿ.
ಎಲ್ಲಾನು ಬಾಸಿರ್ತಾಗ
ಇದ್ರ ಇರ್ಕಿಲ್ಲ ನಂಗೆ ಅನ್ಸ್ಬಿಟ್ಟಿದ
ಖರೆ ಅದ್ರಾಗಿಂದ ವಾಸ ಬರಕಿಲ್ಲ ನಂಗೆ.
ಜಗಾಕು
ಜೋರ್ಲೆ ಜಾಗ್ರಿ ಆ ಕಡೆ ಹಿಂದೆ
ಇಲ್ಲೋ. ಸೊ ಫ್ಯಾಮ್ರೋಸ್ ಚೆಕ್ ಮಾಡಿದ್ರು, ಇದ್ರಾಗ ವಾಸ ಬರತೈತದ ಇಲ್ಲಿ ಖರೆ. ಇಲ್ಲ ಇದ್ದಾಗ ಬರತೈತಿ. ಯಾಕಂದ್ರೆ ನಿಮ್ ಹಿಂಗ ಹೇಳಿದ ಆಚೆ ಚಿಕನ್ ಬಹುಶಃ ಚಿಕನ್ ಎಲ್ಲ ಇಟ್ಟಾರ, ಆಮೇಲೆ ಅದ ವಾಸ ಬರತೈತಿ. ಭಾಳ ಕಡೆ ಅಂದ್ರೆ ಭಾಳ ಕಡೆ ಸ್ಮೆಲ್ ಬರತೈತಿ. ನಿಮ್ಗೆ ವಿಡಿಯೋ ಬರಂಗಿಲ್ಲ, ಇಲ್ಲ ಬರತೈತಿ. ಈಗ ಈಗ ನಾವ್ ಅವಾಗಿಂದ ಇದು ಅಂದ್ರೆ ಸ್ವಲ್ಪ ನಾವು ಕಂಫರ್ಟೇಬಲ್ ಇದ್ರ ವಾಸ ಬರತೈತಿ ಅಂದ್ರೆ ಇಲ್ಲಿ ಹಾ, ಇಲ್ಲಿ ಬರತೈತಿ ನೋಡ್ರಿ ವಾಸ, ಇಲ್ಲೇ ಬರತೈತಿ. ಏನ್ ಇವತ್ತು ಏನ್ ಮಾಡೋದಂತ. ಅಂಗಡಿ ಸ್ವಚ್ಛ ಇಟ್ಟಿವೆಲ್ಲ, ಕ್ಲೀನ್ ಐತಿ ಅಂಗಡಿ ನಮ್ದ. ಬಟ್ ಎಲ್ಲ ನೋಡಿದ್ವಿ, ಇಲ್ಲಿ ಪಿಲ್ಲಿ ಯಾನ ಎಲ್ಲಿ ಏನು ಸತ್ತಿಲ್ಲ. ಎಲ್ಲಾ ಕಡೆಗೂ ನೋಡಿದೆವು, ಇನ್ಕಾನ ಪರ್ದೀಪಿ ನೋಡಿದ. ಬಟ್ ಬಹುಶಃ ಅದ ವಾಸ ಬರತೈತಿ, ಚಿಕನ್ದ ವಾಸ ಬರತೈತಿ ತಗೋರದ, ಚಿಕನ್ದ ವಾಸ ಐತದ. ಆ ಚಿಕನ್ ಏನ್ರ ಕೋತಿ
ಚಿಕನ್ ಬಾ ಭಾಳ ದಿವಸ ಹಿಡಿದಾವ ನಾಸಾಗಿ ಚಿಕನ್ ಅವ.
ಬಹುಶಃ ಚಿಕನ್ ಅಲ್ಲಿ ಅಲ್ಲಿ ಅವು ಕಟ್ ಮಾಡಿದಿರ್ತಾರ ಕಳ್ಳಗಳ, ಅವು ವಾಸ ಬರತ್ತಿರ್ಬೇಕು.
ಹಾ
ಇದೇ ಬಾಯಿ ಅಂಗಡಿ ಬೇಕಾಗ್ಬೇಕು.
ಹ್ಮ್ ಅಂಗಡಿ ಅಂತೂ ಏನಿಲ್ಲ, ಕನ್ಫರ್ಮ್ ಆಯ್ತು.
ಬರ್ರಿ ಕೆಲಸ ಮಾಡ್ಕೊಂಡ್
ಕೆಲಸ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂತೇವು. ಮತ್ ಇವತ್ತ ಸ್ಕೂಲ್ ಹೋಗೋ ನನ್ನ ಸ್ಕೂಲ್ ರಿಹರ್ಸಲ್ ಐತಿ ಇವತ್ತು. ನಾ ಗ್ಯಾದರಿಂಗ್ ಐತಿ ಸಂಡೇ, ನಾ ಗ್ಯಾದರಿಂಗ್ ಐತ್ಲಪ್ಪ.
ಇವತ್ತು ಸಂಡೇ ಐತ್ರಿ ಖರೆ.
ಅದ್ರ ಸಂಬಂಧ ಇವತ್ತು ಸ್ಟೇಜ್ ಮ್ಯಾಗ ರಿಹರ್ಸಲ್ ಐತಿ. ಅವ್ ಹೋಗಿ ಒಂದ್ ಎರಡ್ ತಾಸ್ ನಾ ಬರ್ತೇನೆ. ಅಲ್ಲಿ ಒಂದ್ ಸ್ವಲ್ಪ ಹೋಗಿ ವಿಡಿಯೋ ಮಾಡ್ರ ಅದನ್ನೊಂದು ಹಾಕಿರ್ತೇನೆ, ಇಲ್ಲಂದ್ರ ಚಾಲೆಂಜ್ ಇಲ್ಲ.
ಇಲ್ಲಿ ಬಂದ ಕೂಡಲೇ ಚಾಲೆಂಜ್ ಹಿಡಿಯೈತಿ.
ಕಟ್ಟಿಂಗ್ ನೀನು ಹೋಗಿಲ್ಲ, ಲಪಡ ಇದ್ಲೆ ಉಳ್ಳಾಗಿದ್ದ ಅವ್ ಮಗ ಇನ್ನ ಬಂದ ಗೊತ್ತಿಲ್ಲ.
ಕಪ್ಪಡ ಇನ್ನ ಕಟ್ಟಿಂಗ
ಸೊ ಇದಾಗ ಏನಕ್ಕೈತೆ ಗೊತ್ತಿಲ್ಲ, ಒಟ್ಟ ವಿಡಿಯೋನ ಪೂರ್ತಿ ನೋಡ್ರಿ. ಗೊತ್ತಾಗೈತಿ ವಾಸನೆ ಬರತ್ತಂತ.
ಇಲ್ಲ.
ಇಲ್ಲಿ ಇಲ್ಲಿ ಅಪ್ಪ.
ಏ ಒಟ್ಟ ಇಲ್ಲ.
ಇಲ್ಲಿ ಫ್ಯಾಮ್ರೋ ಇಲ್ಲಿ ಬರತೈತಿ. ಇಲ್ಲಿ ಇದು ಫಸ್ಟ್ ಮನಿ ಐತ್ರಿ, ಇಲ್ಲಿ ಬಾತ್ರೂಮ್ ಐತಿ, ಇಲ್ಲಿ ಇದು ವಾಸ ಐತಿ. ತೋರ್ಸೋಜು ಹಂಗೆ ತಳಗ.
ಏ ವಾಸ್ ಬ ಇಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ಹುಚ್ಚಾರ ಇದೆ, ಇಲ್ಲಿ ವಾಸ ಬರತೈತಿ ಒಳಗಿಂದ.
ಕ್ಯಾಮ್ರಾ ಮನೆಗೆ.
ಬಾಗಡೆ ಹ್ಯಾಂಗ್ ಮಾಡುತ್ತೆ ಇವತ್ತೀಗ, ಇಲ್ಲಿ ವಾಸ ಐತಿ ಇಲ್ಲಾಕ್ರು.
ಈಗ ಏನ್ ಮಾಡೋದು ನಾ ಹೇಳ್ತೇನೆ ನಿಮ್ಗ, ಇಲ್ಲಿ ಕೇಳ್ತೀನಿ ನಾ ಏನ್ ಮಾಡೋದು ಈಗ ನಾ ಹೇಳ್ ನಾ ಹೇಳ್ತೇನೆ ನಿಮಗೆ ಏನ್ ಮಾಡೋದು.
ಇಲ್ಲಿ ನೋಡ್ರಿ, ರಿಹರ್ಸಲ್ ಅಂತ ಏನ್ ನೋಡ್ರಿ, ರಿಹರ್ಸಲ್ ಅಂತ ಏನು ಸ್ಕೂಲ್ ಇಲ್ಲಿ ನೋಡ್ರಿ, ಸಾಲಿ ಹೋಗ್ಬಿಟ್ಟು ಇಲ್ಲೇ ಬಂದಾರ ಇವ್ರ. ಅಮ್ರೋಸ್
ಫ್ಯಾಮ್ರೋ.
ಹ್ಮ್ ನಡ್ರಿ, ಬರ್ತಾನೆ ಇನ್ನೊಂದ್ ಅರ್ಧ ತಾಸ್ತಾನ ಅವೇ. ಹಾ ಹೌದಾ ಸರ್? ನೋಡ್ರಿ, ಪರ್ಫ್ಯೂಮ್ ಮಾಡತ್ತ
ನೂರು ರೂಪಾಯಿ.
ಫ್ಯಾಮ್ರೋಸ್ ಎಲ್ಲಾ ಕ್ಲೀನ್ ಅದ ಮಾಡಿದು. ಕಾರ್ತಿಕ್ ಬಂದಾರೆ. ಯಾಕೋ ಯಾಕೆ ಬರತ್ತೆ ಈಗ ದಿನ ದಿನ ಫೋನ್ ಹಚ್ಚೆ? ಫೋನ್ ಹಚ್ಚದ ಫೋನ್ ತಾಲೆ ಫೋನ್ ಇರ್ತಾ ಇಲ್ಲ.
ಆಯ್ತು, ಹೋಗಿ ಬಾ. ಹೋಗಿ ಬಾ ಅಂತೀನಿ ನಾ ಇರ್ತೇನೆ.
ಮತ್ತೊಮ್ಮೆ ಫೋನ್ ಹಚ್ಚ ನೆನಪಿರ್ಲ ಅದಂತೆ, ಮತ್ತೆ ಈಗ ಬರತ್ತಿಲ್ಲ ಗೋ.
ಸುಮ್ಮ
ಹ
ಮೋದಿ ಐತಿ, ನಾನು ಡ್ಯಾನ್ಸ್ ಕಲ್ಸತ್ತೆ
ಏ ನೋಡ್ರಿ.
ಹೋದ ಸಿಮೆಂಟ್ ಬಿಡೋದ ಬೇಡ.
ಹಾ
ಅಂತಾರೆಲ್ಲ ಮಾಡ್ಬೇಡ.
ಸೊ ಹೋಗ್ತೀವ್ರಿ ಅಲ್ಲಿ.
ಬರೋ ಬರೋ ಇದ ಮನ್ಯಾಗ
ಕಟ್ಟಿಂಗ್ ನಾನು ಮುಹೂರ್ತ ಬರುತ್ತಲ್ಲ ಅಂತ ಅನ್ಸ ಅನ್ಸೈತಿ.
ನಾನೇ ಮಾಡ್ಕೊ.
ನೀನೇ ಮಾಡ್ಕೊಂಡ್ ನೋಡ್ರಿ ಅವ.
ಬರೋ ಒಂದ್ ಗಾಡಿ ಸ್ಪ್ಲೆಂಡರ್ ಮನ್ಯಾಗ ಒಂದು ಕೇಳಕೋ.
ಬಸ್ ಕಟ್.
ಬಸ್ ಕಟ್ ಕಟ್ಟಿಂಗ್ ಮಾಡ್ಸ್ಕೊಂಡ ನಂದು ಮುಹೂರ್ತ ಬರುತ್ತಲ್ಲ. ಆಮೇಲೆ ಅವ ಇನ್ನ ಎದ್ದಿಲ್ಲ, ನೋಡಿ ಬಂದೇವು ಅಂಗಡಿ ಹೋಗಿ. ಇನ್ನ ಆರಾಮಾಗಿಲ್ಲ, ನೋಡ್ ಏನಾಗುತ್ತಂತ ನೋಡ್ತಾವ ಅಲ್ಲ.
ಸೊ ಹೇ ಫ್ಯಾಮ್ರೋಸ, ಇವತ್ ನಮ್ ಸಾಲಿ ರೋಹಿತ್ ಅಣ್ಣ ಬಂದ ಮತ್ತ ಡಾನ್ಸ್ ಕಲ್ಸಕ. ಇವತ್ತು ರಿಹರ್ಸಲ್ ಐತ್ರಿ. ಇಲ್ಲಿ ಇದಾರ ನೋಡ್ರಿ ರೋಹಿತ್ ಅಣ್ಣ. ಸೊ ನಾವ್ ಇವತ್ತು ಎಲ್ಲರೂ ಕಲರ್ ಡ್ರೆಸ್ ಹಾಕೊಂಡ್ ಬಂದೀವಿ.
ಹಾ
ಬ್ಯಾಗ್ ಅದು ಏನು ತಗೊಂಡ್ ಬಂದಿಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ರಿಹರ್ಸಲ್ದು ಸ್ಟೇಜ್ ಹಾಕಿದಾರ್ರಿ.
ಕಟ್ ಮಾಡಿ ಕಟ್ ಮಾಡಿ
ಅಲ್ಲಿ ಹುಡುಗಿಯರ್ ನೋಡ್ರಿ ಹೆಂಗ್ ಡಾನ್ಸ್ ಮಾಡತ್ತಾರ, ನೀವು ನೋಡ್ಬೋದ್ರಿ.
ಇದು ನಂದು ಫಸ್ಟ್ ಬ್ಲಾಗ್ ಐತ್ರಿ.
ಆಮೇಲೆ ಮುಂದೆ ಏನಾಗ್ತೈತಿ ನೋಡೋಣ. ಬಾಯ್
ನೋಡ್ ನೋಡ್ರಿ, ಈಗ ಹಿಂಗಿದಾರ ನೋಡ್ರಿ ಅವ್ರ.
ಸರ್ ನೋಡಿದಪ್ಪ, ಇನ್ನು ಮತ್ತೆ ನೀನು ನೀನು ಹಾಕ್ತಾರ ಮತ್ತೆ.
ಮತ್ತೇನ್ ಹಾಕ್ತಾರ ಮತ್ತೇನ್ ಹಾಕ್ತಾರ ಮತ್ತೇನ್ ಹಾಕ್ತಾರ. ಹಿಂಗಿದಾರ ನೋಡ್ರಿ, ಅಡ್ವಾನ್ಸ್ ಹಿಂಗಿದಾರ. ನಾಳೆ ಗ್ಯಾದರಿಂಗ್ ಐತಿ ಹೋರು.
ಬಾಯ್ ಬಾಯ್.
ಬಾಯ್ ಬಾಯ್. ಇವ್ರು ಇವ್ರು ನೋಡ್ರಿ ಕಟಿಂಗ್ ಮಾಡ್ಸ್ಕೊಬೇಡ ಅನ್ನತ್ತಾರ. ಯಾಕೋ ಯಾಕೆ ಕಟಿಂಗ್ ಮಾಡ್ಸ್ಕೊಬಾರ್ದು?
ಕಟಿಂಗ್ ಮಾಡ್ಸ್ಕೊಬೇಡ್ರಿ, ನೀವು ಹೇಳುದ್ ಮಾತ್ ಕೇಳ್ರಿ, ಕಟಿಂಗ್ ಮಾಡ್ಸ್ಕೊಂಡ್ ಬೇಡ.
ಚಲೋ ಚಲೋ ಕಾಲಂಗಿಲ್ಲ.
ಯಾಕ?
ಈಗ ಇದ ನಿಮ್ಮ ಸೂಟ್ ಆಗಿತ್ರಿ, ಮತ್ ಚೇಂಜ್ ಮಾಡ್ಸ್ಬೇಡ್ರಿ.
ಇದ ಇದು ಇದು ಸೂಟ್ ಆಗೈತಿ.
ಹಾ, ಚಲೋ ಅನ್ಸೈತ್ರಿ, ಮಾಡ್ಬೇಡ್ರಿ ಮಾಡ್ಬೇಡ್ರಿ ಕಟಿಂಗ್, ಹಿಂಗೆ ಇರ್ಲಿ.
ಹಾ ನೋಡ್ರಿ, ಎಲ್ಲಾ ಕಟಿಂಗ್ ಮಾಡ್ಸ್ ಎಲ್ಲಾರು ಕಟಿಂಗ್ ಮಾಡ್ಸ್ಬೇಡ ಅನ್ನತ್ತಾರು.
ಚಲೋ ಚಲೋ
ಸೊ ನೋಡ್ ಏನಾಗತೈತಿ, ನಿನ್ನಿಂದ ಇದು ಕಟಿಂಗ್ ಅದ ನಡ್ದೈತಿ ಮ್ಯಾಟ್ರ.
ಇವತ್ತು ಬರ್ಲಾತಿದ್ದಿ ಇವ್ರ ಸಂಬಂಧ ಮಂಜಲ್ಲ
ಹಾ, ಇವತ್ ಬರ್ಲಾಗಿನಿ ಇವ್ರ ಸಂಬಂಧ ಬಂದೇನಿ.
ಸಂಬಂಧ.
ಕರೆ ಇವ್ರು ಡ್ಯಾನ್ಸ್ ಚಲೋ ಮಾ ಚಲೋ ಮಾಡೋರು.
ಇವತ್ತು ಮಾಡ್ತೇನೆ. ನಿನ್- ನಿನ್ನೆ ಅಂಗಡಿದಾಗ ತೋರ್ಸೇನ್ರಿ ಇವಂಗ ಹೆಂಗ್ ಮಾಡೋದಂತ.
ಹಿಂಗ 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 ಆಡ.
ಇವತ್ತು ತೋರಿಸ್ತೇನ್ರಿ ನಿಮಗ. ನಿನ್ನೆ ಕೇಳ್ರಿ, ಅಂಗಡ್ಯಾಗ ತೋರ್ಸೇನ್ ಹೆಂಗ್ ಮಾಡೋದಂತ.
ಹಾ, ಎಲ್ಲಿ ತೋರ್ಸಿ?
ಅಂಗಡ್ಯಾಗ ನಿನ್ನೆ ತೋರ್ಸಿಲ್ಲ.
ಇವ್ರ ನೆಟ್ಟಿ ಮಾಡ್ತಾರಲ್ರಿ ಅವತ್ತ.
ಹಾ, ಮಾಡ್ತೇವ್ರಿ
ಹಾ, ಮಾಡ್ತೇವ್ರಿ.
ಹಾ, ಇವ್ರ ಸಂಬಂಧ ಬಾಳ ಬಡಾಗೈತಿ.
ಮಾಡ್ತೇವ್ರಿ ಮಾಡ್ತೇವ್ರಿ. ಡ್ಯಾನ್ಸರ್ ಅನ್ನ ರೀ, ಮಾಡ್ತೇವ್ರಿ.
ಹಾ,
ಡ್ಯಾನ್ಸರ್ ಅನ್ನ ಫ್ಯಾಮ್ರೋ.
ಇದ್ ನೋಡ್ರಿ, ಇವನ್ ಬ್ಯಾಗ್ ಇಟ್ಟದಾರು, ಇವ್ರು ತಕ್ಕೊಂಡಾರು. ಕ್ಯಾಕರ ಇವನೇ ಇನ್ನ ಕ್ಯಾಕರ.
ಇವ್ ಏನ್ ಮಾಡಿದ ಗೊತ್ತೈತ್ರಿ? ನಾವು ತಗೊಂಡ್ ತಿಂತೀವ ಅಂತ ಅದ್ರ ಸಂಬಂಧ ಇವನ್ ಬ್ಯಾಗದಾಗ ಇಟ್ಟಿದಾರಿ ಕುರ್ಕುರ. ನೋಡ್ರಿ ಎಷ್ಟ್ ಚಾಲು ಇದ್ದಾವ.
ಈಗ ಇದನ್ನ ತಿನ್ನೋದು.
ರೋಹಿತನ ನೀವ್ ತಿನ್ನಲ್ಲ ಅಂತ.
ಹಾ, ನನಗ್ ಕೊಟ್ಟಾರ, ನಾವು ತಿಂದ್ರು. ಯಾರು ನೀವು ಇಟ್ಟಿದೇನ? ಫ್ಯಾಮ್ರೋಸ್ ಹಿಂಗ ಇದಾರ ನೋಡ್ರಿ, ಚಾಲ್ಬಾಜ್ ಚಾಲ್ಬಾಜ್ ಇದಾರ ಇವ್ರೆಲ್ಲ. ಇವ್ರು ಒಳ್ಳೆ ಅಂತ ಇದಾರ ಕರೆ, ಬಾಳ ನಾಟಕ ಮಾಡತ್ತಾರ.
ನೀವು ಹೇಳಂತ ಇವು.
ಇವ್ ನೋಡ್ರಿ ಗಿಡ್ಡ.
ಸೊ ನೋಡೋಣ ಇವತ್ತ ಹೆಂಗ್ ಡಾನ್ಸ್ ಹೆಂಗ್ ಮಾಡ್ತೀವಿ ನಾವ.
ಯಾನ್ ನೋಡೋ ತೋರ್ಸಲ್ಲ, ಇಲ್ಲಿಗೆ ಮುಗೀತ್ ನಿಮ್ಮದು. ಫ್ಯಾಮ್ರೋಸ್ ಇವಾಗ ಎಲ್ಲ ಅಲ್ಲಿ ಗ್ಯಾದರಿಂಗ್ ರಿಹರ್ಸಲ್ ಮುಗಿಸ್ಕೊಂಡ ಮನೆ ಹೋಗಿ ಊಟ ಗೀಟ ಮಾಡಿ ಇವಾಗ ಬಂದೀನಿ. ಪಾಪ ಪ್ರದೀಪ್ ಒಬ್ಬ ಕಸ್ಟಮರ್ ತೋರ್ಸತ್ತಾರಿ, ಅವಾಗಿನ ತೋರ್ಸದ ಬಿ ಕಸ್ಟಮರ. ದೀಪು ಅಲ್ಲಿ ಅವ್ನ ಯಾನ್ ಇಚ್ಚಲ್ ಖರ್ಚಿಗನ ಜಾತ್ರೆ ಅಂತ ಹೋಗಿದ.
ಜಾತ್ರೆ.
ಪ್ರದೀಪಕ್ ಸಾಕೈತಿ.
ಸಾಕಾಗ
ಹ್ಮ್
ಕೆಲಸ ಮಾಡಕ್ ಅಷ್ಟೇ ಇದು ಮಾಡ.
ಹ್ಮ್ ಮಾಡ್ಸ. ಇವತ್ತೇನು ಮುಹೂರ್ತ ಬರ್ಲಿ ಆಮೇಲೆ ನನ್ನ ಕತ್ತೆ ಹೆಂಗಿದ್ರಿ, ಯಾವಾಗ ಮುಹೂರ್ತ ಬರ್ತಿದ್ದೆ ಆಮೇಲೆ. ಖರೆ ನಾ ಯಾಕೆ ಮಾಡ್ಸ್ಕೊತಿಲ್ಲ ಅಂದ್ರೆ ಬ್ಯಾರದವ್ರ ಕಡೆ ನನಗೆ ಹೇರ್ ಸ್ಟೈಲ್ ಜರ ಫೇಲ್ ಆಯ್ತಂದ್ರೆ ಭಾಳ ಕಡೆ ಮಾಡ್ಸಿಗೈತಿ, ಕಣ್ಣಾಗದ ನೀರು ಬರ್ತಾವ ಅಂದ್ರ ಪ್ರದೀಪ್ ಅಬ್ರಜ ಯಾಕೆ ಮಾಡ್ಸಲ್ಲ ಅಂದ್ರ ನನಗೆ ಹೇರ್ ಸಂಗಾಟ ಉದ್ರಾತಾವ್ ಬಿಡ್ರಿ, ಅದನ್ನ ಕೇರ್ ಮಾಡಂಗಿಲ್ಲ. ಬಟ್ ಕಟ್ಟಿಂಗ್ ಚಲೋ ಆಗಿರ್ಬೇಕು. ಕಟ್ಟಿಂಗ್ ಫೇಲ್ ಆಯ್ತಂದ್ರ ಮತ್ತೆ ಅದು ಬಾ ಒಂಥರ ಅನ್ಸುತ್ತ. ಅದ್ರ ಸಂಬಂಧ ಫ್ಯಾಮ್ರೋಜ ಅವನ ಕಡೆ ಮಾಡ್ಕೋತೇನೆ, ಯಾಕಂದ್ರೆ ಕಟ್ಟಿಂಗ್ ಚಲೋ ಮಾಡ್ತಾವ. ಅದ್ರ ಸಂಬಂಧ ಇನ್ನೊಬ್ಬ ಮಾಡ್ತಾವ ಊರ್ ಹೋಗಿದ ಅವಿಲ್ಲ. ಇವನ್ ಇವ ಆರಾಮಿಲ್ಲ ಅಂದ್ರೆ ಸುಮ್ ಇದಾಗದಿ ಪಾಪ. ಆರಾಮಿದ್ರೆ ಬರ್ತಿದ್ದ. ಬಟ್ ನೋಡಿ ಏನ್ ಆಕೈತಿ ಇವಾಗ. ಓಕೆ ಫ್ಯಾಮ್ರೋಸ್.